ಬಾ ಬಾ ಬಾ, ಏನ ಮುದುಕಪ್ಪ ನೋಡಿದ್ರು ಬಿಡಪ್ಪ. ಇಟ್ಟಿದ್ದೀನಿ ನಾವು ಬರೀ ಕೇಳ್ತಿದ್ದೆವು ಚರ್ಚಣದಾಗ ಏನು ಬಟ್ಟೆ ಅಂಗಡಿ ಬಾ ದ್ವಾರದದ ದ್ವಾರದದ ತಿರ್ಕರಿ ಇಟ್ಟು ಇಂಥ ಪರಿ ದ್ವಾರದ ಗೊತ್ತಿತ್ತಲ್ಲಪ್ಪ ಯಪ್ಪ.
ಯಾಕ ಇಲ್ಲ ಯಾವ ಈಗ ಹೊಸ್ತಾಗಿ ಮಾಡ್ರಿ ಅನ್ಸುತ್ತಿದ್ದು. ಮೊದಲಿಟ್ಟು ಇಂಥ ಪರಿ ಏನು ಚಂದ ಇರ್ಲಿಲ್ಲ ಖರೆ, ದ್ವಾರ್ದ ಇತ್ತು. ಆದ್ರೆ ಈಗ ಅಂದ್ರೆ ಏನಂದ್ರೆ ನಿಂತು ನೋಡಂಗೆ ಮಾಡ್ಯಾರ ನೋಡು, ದೊಡ್ಡದದ. ಅಯ್ಯೋ ಮನ್ಗಂಡು ಏನೋ ಒಳಗೆ ಬಂದು ನೋಡಕತ್ರಿ ಬರ್ರಿ ನೀವು.
ಯಾವ ಒಳಗಿನ ಬರೀ ಬಟ್ಟಿನೇ ಮತ್ತೆ ಬೇರೆ ಏನು ಸಾಮಾನಿಗೆ ಇಟ್ಟಿರ್ಬೇಕ?
ಏನೇನು ಅವನು ಇಲ್ಲ, ಬರೇ ಬಟ್ಟಿ ಅಂಗಡಿ ನೋಡು, ಕಂಡಪಟ್ಟೆ ಕಂಡಪಟ್ಟಿ ದೊಡ್ಡದ ಬೇ, ಬರ್ರಿ ಒಳಗೆ ಹೋಗೋಣ ಬರ್ರಿ.
ಅಯ್ಯ ಬಟ್ಟೆ ಅಂಗಡಿ ಇಟ್ಟು ದೊಡ್ಡದ ಅಂದ್ ಬಳಕ ಒಳಗೆ ಬಟ್ಟೆಗಳು ಇಟ್ಟು ತುಟ್ಟಿರ್ಲಕ್ಕಿಲ್ಲ ಮುದುಕು.
ಇಲ್ಲಿ ಬೇಸಣ ಅಂಗಡಿ ದೊಡ್ಡದ ಖರೆ, ಬಟ್ಟಿ ರೇಟ್ ಮಾತ್ರ ಅಗದಿ ಕಡಿಮೆ ಅಂತ ಹೇಳ್ತಾರವ. ಮತ್ತು ಆ ಕಡೆ ಮಂದಿ ಎಲ್ಲ ಈ ಕಡೆ ಬರಲ್ಲ ಲಗ್ನ ಸಂತಿಗೆ. ನೋಡು ನಡ್ರಿ, ಒಳಗೆ ಹೋದ್ಮ್ಯಾಗ ಗೊತ್ತಾಕೈತಿ.
ಅಯ್ಯ ಸೀರೆಗಳೆಲ್ಲ ಚಲೋ ಚಲೋ ಸೀರೆಗಳೆಲ್ಲ ಡಜನ್ ಗಟ್ಟಲೆ ಸಿಗ್ತಾವ ಅದು ಕಡಿಮೆ ರೇಟ್ನ್ಯಾಗ. ಹ್ಞೂ ಚಲೋ ಆಯ್ತು ಬಿಡು, ಪಾಡಿ ಅದ ಮತ್ತೆ ಅಂಗಡಿ. ಅಯ್ಯ ನಿಮ್ ಬೀಗ್ರಲ್ಲೇ ಪೈನ ಬಂದಿಲ್ಲ, ನಾವು ಬಂದಿತ್ತೇವು. ಹೌದಲ್ಲ, ನಾ ಫೋನ್ರ ಮಾಡು, ಬರೋತಿಗೇನು ಫೋನ್ ಮಾಡಿ ಇಲ್ಲ, ನಾವು ಬರ್ಲಕತ್ತೀವಿ ತಿಳ್ಕಿಸಿದ್ರೆ ಹಂಗೆ ಬಂದಿಯಾ?
ಯಾವ ಮಾಡಿನವ ಬರ್ಲಾಕತ್ತೀವ್ರಿ ನಾವು, ತಯಾರಾಗಿ ತೇಸಿ ಎಲ್ಲಕತ್ತೀರಿ. ಮತ್ತೇನು ಏನ ಹೆಂಗೆ ಬಂದಿಲ್ಲ ಅಂದ್ರೆ ಇನ್ನೊಂದ್ಸತಿ ಫೋನ್ ಹಚ್ತೀನಿ ತಡಿನ.
ಅಯ್ಯೋಗಪ್ಪ ಜಲ್ದಿ ಹಚ್ಕಿಸಿದ್ರೆ ಬಾ, ಹೋಗ ಹೋಗುಂಡ್ರೆ ಒಳಗೆ ಇಲ್ಲೇ ಬಂದಿಟ್ಟ ನಿಂತ ನಿಂದದು ಬಿಸಿಲಾಗ.
ಆಯ್ತವ, ನೀವು ಆ ಕಡೆ ಹೋಗಿ ನಿಂದ್ರಿ ದಂಡಿಗೆ, ಆ ಕಡೆ ಬಾಗ್ಲ ನೋಡಿ ಆ ಕಡೆ ಸೈಡ, ಆ ಕಡೆ ಹೋಗಿ ನಿಂದ್ರಿ, ನಾ ಫೋನ್ ಹಚ್ಕಿಸಿ ಮಾತಾಡ್ಕೊಂಡ್ ಬರ್ತೀನಿ.
ಅಯ್ಯ ಎಕಡೆ ಬಾಗ್ಲದ ಎಕಡೆ ಇಲ್ಲ ನಮಗಂತೂ ಗೊತ್ತಾಗಲ್ಲ ಪಾಪ, ಇಟ್ಟು ದೊಡ್ಡದದ ಎಕಡೆ ನಮಗಂತೂ ತಿಳಿದಿಲ್ಲ. ನಡಿ ನೀನೆ ಕರ್ಕೊಂಡ್ ನಡಿ.
ಹಂಗಾದ್ರೆ ಇಲ್ಲೇ ನಿಂದ್ರಿ, ಫೋನೇ ಮಾತ್ರ ಬರ್ತೀನಿ ನಾ.
ಅಂದಂಗೆ ಅವ್ರ ಎಷ್ಟು ಮಂದಿ ಬರ್ತಾರನ ಗೊತ್ತಿಲ್ಲವ, ಅವ್ರ ಎಷ್ಟು ಮಂದಿ ಬರ್ತಾರ ಅದನ್ನೆಲ್ಲ ನಾವೇ ಕೇಳಕ್ ಹೋಗುನು. ಎಷ್ಟು ಮಂದಿ ಯಾಕೆ ಬರಲ್ರಕ್ಕ, ಅವ್ರ ಸಂತೆ ಅವ್ರದ್ದು ನಮ್ಮ ಸಂತೆ ನಮಗೆ ಅಲ್ಲೇನದ. ಹ್ಞೂ ಅದಕ್ಕೆ ಕರೆ ಬಿಡು.
ಹಲೋ ರೀ, ಎಲ್ಲಿದ್ರಿ ಮಮ್ಮ?
ಹಾ ಇಲ್ಲೇ ಅದೇವ್ರಿ, ಇಲ್ಲೇ ಬಂದೇವ್ರಿ, ಬರ್ಲಕತ್ತೇವ್ರಿ, ಇಲ್ಲಿ ಚಡ್ಚಣಿಕೆ ಬಂದೇವ್ರಿ, ಬಸ್ ಸ್ಟ್ಯಾಂಡ್ ಹತ್ರ ಬರ್ಲಕತ್ತೇವ್ ತಡೀರಿ, ಆಯ್ತು ಬಂದೇವ್ರಿ.
ಹೌದ್ರಿ, ಹಂಗಾರೆ ಬರ್ರಿ ಬರ್ರಿ ಜಲ್ದಿ ಬರ್ರಿ ಮಮ್ಮ, ನಾವು ಬಂದಿತ್ತೇವ್ರಿ ಇಲ್ಲಿ.
ಹಾ ಬಂದೇವ್ರಿ, 2 ನಿಮಿಷ ಬಂದೇವ್ರಿ.
ಯಾವ ಅವರು ಇಲ್ಲೇ ಅದ್ರ ಬೇ ಬರ್ಲಕತ್ತಾರ ಈ ಕಡೆ.
ಬರ್ಲಕತ್ತಾರ ತಪ್ಪ, ಆಯ್ತು ನಡಿ ಹೋಗೋಣ ನೋಡ್ರಿ ಹಂಗಾರ ಒಳಗೆ. ಸ್ವಲ್ಪ ಸಮಯದ ನಂತರ.
ನಮಸ್ಕಾರ ರೀ ಅಕ್ಕಾರ, ಆರಾಮದಿರಿ?
ನಮಸ್ಕಾರ ರೀ, ನಮಸ್ಕಾರ, ಆರಾಮದೇ ನೋಡ್ರಿ, ನೀವು ಆರಾಮದಿರಲ್ರಿ ಎಲ್ಲರೂ?
ನೀವು ಬಳತೈತೇನು ಬಂದು ನಾವು ತಡ ಆಗಿ ಬಂದೇವ್ರಿ, ಏನು ಅನ್ಕೋಬೇಡ್ರಿ ಮತ್ತೆ.
ಏನು ಅನ್ಕೊಳಕ್ ಏನಿಲ್ಲ ರೀ, ನಾವು ಅದೇ ಬಂದೇವ್ ನೋಡ್ರಿ. ಏನೋ ತಂಗಿ ಆರಾಮದಿ? ಹ್ಞೂ ಆರಾಮದೀನ್ರಿ, ನೀವು ಆರಾಮದಿರಿ ಎಲ್ಲರೂ? ನಾವು ಎಲ್ಲರೂ ಆರಾಮದೇ ನೋಡವ.
ಹಂಗಾರೆ ಒಳಗೆ ಹೋಗುಣ್ರಿ ಮಾವ್ರ.
ಹಾ ನಡಿಯಪ್ಪ, ಹೋಗೋಣ ನೋಡ್ರಿ.
ಯವ್ವ ಹ್ಞೂ ಏನು ಯವ್ವ, ಯಾಕಡೆ ನೋಡ್ತ ಕಡೆ ಬರೀ ಕಂಡೆ ಬಟ್ಟಿನೇ ಒಟ್ರಲ್ಲಿ ಇವರು. ನಾವು ಅಲ್ಲಿವ್ವ. ಹ್ಞೂ ಇಲ್ಲೇ ಇಂಥ ಚಂದ ಜಗಮಗ ಜಗಮಗ ಕಲರ್ ಇದ್ದ ಸೀರೆಗಳವ, ಇನ್ನು ಒಳಗೆ ಹೆಂಗೆ ಹೆಂಗಿರ್ಲಿಕ್ಕಿಲ್ಲ ಯವ್ವ. ನಾವು ಅಲ್ಲಿವ್ವ ಅಂಗಡಿ ನೋಡ ಯವ್ವ, ದೇವಿನಂಗದಲ್ಲ ಯವ್ವ ಇದು ಅಂಗಡಿ, ಒಳಗೆ ಹೊಕ್ಕ ಹೊರ ಬರದ್ರ ಹೆಂಗ ಯವ್ವ?
ಅದು ನಾವಿನ್ನ ಈಗ ಬಾಗ್ಲೊಳಗೆ ಬಂದೆ ಬರ್ರಿ, ಅಲ್ಲಿ ಒಳಗೆ ಕರ್ಕೊಂಡು ಹೋಗ್ತೀವಿ ಪೂರ್ತಿ ಏನಕ್ಕೆ ಡಿಸೈನ್ ಗಟ್ಲೆ ಕೊಡ್ತಾರಲ್ರಿ ಸೀರೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಯವ್ವ ಯಾಕ ಏನು ಚಂದ ಚಂದ ಇಟ್ರಲ್ಲ ನೀನು ಯಾಕ ಸೀರೆಗಳು? ಹ್ಞೂ ನಾನು ನೋಡಿದ್ರು ಬಿಡವ, ಇದೇ ನೋಡ್ದಂಗೆ ಆಯ್ತು. ಏನಂತಾರ ದೇವಲೋಕದ ಅಂತಂಗ ಆಗ್ಯದ ನನಗರಿ. ಹೌದು ನೋಡ ನೀನು ಯವ್ವ. ಯವ್ವ ಮಂದಿ ಮೇಲೆ ದೊಡ್ಡ ಅಂಗಡಿ ಅಂತ ಕೇಳಿದೇವ್ ಖರೆ ಯವ್ವ, ಇಲ್ಲಿ ಬಂದು ನೋಡಿದಾಗ ಗೊತ್ತಾಯ್ತು ನಮಗ ಎಂಥ ದೇವಿನಂತದ ಯವ್ವ.
ಯಾವ ಮಾತು ಸಾಕು, ಬರ್ರಿ ಒಳಗೆ ಹೋಗೋಣ ಬರ್ರಿ, ನಡೀರಿ ಮಾವ್ರ.
ಹಾ ನಡಿಯಪ್ಪ.
ಯವ್ವ ಹ್ಞೂ ಅಲ್ಲಿ ಏನು ಈ ಅಟ್ಟಂದ್ರೆ ಅಲ್ಲಿಕಿನ ಡಬಲ್ ಅವಲ್ಲ ಯಪ್ಪ ಇಲ್ಲಿ. ಯವ್ವ ಯಾಕ ನಾ ಎಲ್ಲಿ ಬಟ್ಟಿನ ತೆಲ್ತಿರಿ ತಳಬೀಳ್ತೀನಿ ಯಾರಿಗೆ ಗೊತ್ತು ಬಿಡು.
ಅಯ್ಯ ತಲಿ ತಿರುಗಿ ತಲೆ ಬಿದ್ರೆ ನಾ ಅದೇನಿಲ್ಲ ತಗೋ ಹಿಡ್ಕೊಳಕ ಬೀಳಿ ನಾ ಹಿಡ್ಕೊತೀನಿ ಅತ್ತ.
ಹಳ್ಳ್ಯಾಗ ಹೆಣ್ಮಕ್ಳವ್ರೆಲ್ಲರೂ ಇಲ್ಲಿ ಏನು ತಗೋತಾರ ತಗೊಳಲ್ಲಕ್ರಿ, ನಾ ನಿಮ್ಮ ಬಟ್ಟೆ ನೋಡ್ಕೊಂಬರೋಣ ಬರ್ರಿ.
ಆಯ್ತು ನಡೀರಿ ಮಾವ್ರ ಹೋಗೋಣಂತ. ಯವ್ವ ನಾ ಹೋಗ್ಬರ್ಲೆ, ನಿಮ್ಗೆ ಏನೇನು ಬೇಕು ನೋಡಿ, ಎಂಥ ಪತ್ಲಗಳು ಬೇಕು ಎಂಥ ಸೀರೆಗಳು ಬೇಕು ತಗೋರ್ಬೇ ಇಲ್ಲೇ.
ಆಯ್ತು ಹೇಳಪ್ಪ ನೀವು ಹೋಗು. ಅಯ್ಯ ಮತ್ತೆ ಮೊದಲ ಮದುಮಗಳು ಸೀರೆ ತೊಗೊಂಡತ್ರಿ ಮಡಿ ನೋಡಿ ಬರ್ರಿ ನೀವೇ ನೋಡ್ಕೇಸಿದ್ರೆ ಎಂಥದ್ದು ಬೇಕಂತ ತೊಗೋಬಾರವ ನೀನು. ಅಲ್ಲಿ ಹೋದ್ರ ತಡ್ರಿ ಬರ್ರಿ ಕಡಿ. ಅಯ್ಯ ಯಾಕೆ ಹಿಂದನ್ಸೆ ತಗೋರಿ ನೀವು ನೋಡ್ರಿ, ಎಸ್ ಬೇಕು ಎಟ್ಟಿಟ್ ಬೇಡ ನೀವು ತಗೋರಿ ಮೊದಲು. ಅಯ್ಯ ಮೊದಲ ಮದುಮಗಳದ್ದು ಮಡಿ ತೆಗ್ಸಂತತ್ರಿ, ಹಿಂದಾಣ್ಸೆ ಬೇಕಂತ ತೊಗೊಂಡ್ರಾಯ್ತು ಹೇಳ್ರಿ ನಾವು. ಹಿಂಗತ್ರಿ ನೋಡ್ರಿ ಮತ್ತೆ ನಿಮ್ಮ ಮರ್ಜಿ. ಅಯ್ಯ ಯಾವ ಹೊತ್ತೈತಿ ಬಂದಿತ್ತು ಯಾವ ಬರವಲ್ಲ ಅಯ್ಯ. ಏಪ್ಪ ತಮ್ಮ ಬಾರ ಅಯ್ಯಪ್ಪ ಸೀರೆಗಳು ತೋರ್ಸ್ ಬಾ, ಯಾವ ಹೊತ್ತೈತಿ ಬಂದೇನು ಒಬ್ರು ಕೇಳವಲ್ರಲ್ಲ, ಏನ್ ಬೇಕ್ರಿ ಏನಿಲ್ಲ ತೇಗಿಸಿದ.
ಹಾಂ ಬಂದಿನ್ರಿ ಅಮ್ಮ, ಏನು ಬೇಕು ರೀ ನಿಮ್ಗೆ?
ಏಯಪ್ಪ ಮೊದಲು ಬಂದರ ಬಾರ ಯಪ್ಪ, ಇನ್ನೊಂದು ಹೇಳ್ತೀವಿ ಅಲ್ಲೇ ನಿಂತು ಏನು ಬೇಕ್ರಿ ಅಂದ್ರೆ ಹೇಳ ನಿನ್ಗೆ. ಬಾ ಇಲ್ಲಿ ಮುಂದಕ್ಕೆ ಮೊದಲು.
5 ಮಿನಿಟ್ ರೀ ಅಕ್ಕಾರ ಬಂದಿತ್ತಲ್ರಿ, ಇವ್ರು ಒಂದಿಟ್ಟು ತೊಗೊಳಕತ್ತಾರಿ, ಅವ್ರದ್ದು ಬಗ್ಗೆ ಹಚ್ಚಿ ಬರ್ತೀನಿ ತಡ್ರಿ.
ಅಯ್ಯ ದೊಡ್ಡ ಅಂಗಡಿ ಅದ, ನೀ ಒಬ್ಬನೇ ಇದೀನ ತಮ್ಮ? ಇನ್ನೊಬ್ರು ಯಾರಾದ್ರೂ ಕಳಿಸಿ ಇಲ್ಲಿ ನಮ್ಮ ಸೀರೆ ತೋರ್ಸ್ಲಕ್ಕ.
ಅಕ್ಕಾರ ಅವರೆಲ್ಲ ಕಡೆ ತೋರ್ಸ್ಲಿಕ್ಕತ್ತಾರಿ, ಒಂದಿಷ್ಟು ಹುಡುಗರು ರಜೆ ಹಾಕ್ಯಾವ್ರಿ, ಹಿಂಗೆ ಹಾಕಿ ಏನದ ಮಂದಿ ಕಡಿಮೆ ಆಗ್ಯದ್ರಿ, ಬಂದಿನ ತಡ್ರಿ ಅಕ್ಕಾರ.
ಅಯ್ಯ ಎಡತಿಂತ ನಿಂದ್ರದ ಯಾವ ಬರ್ತಾನೆ ಆಗಲೇ ಇಲ್ಲೇ ಕುಂದ್ರು, ಉಟ್ರು ಕುಂದ್ರಿ ತಂಗಿ ಈ ಕಡೆ ಕುಂದ್ರ ನೀನು ಕುಂದ್ರಿ ಯಾಕಾರ ನೀವು. ಹಾ ಕುಂದ್ರತೆ ಕುಂದ್ರಿ ನೀವು ಕುಂದ್ರಿ. ಅಂದಂಗೆ ಯಾಕ ಮಗನ್ ಕರ್ಕೊಂಡ್ ಬಂದಿಲ್ಲಲ್ರಿ? ಏ ಸಾಲ್ಯಾಗ ಏನ ಅವಕ್ಕೆ ಫಂಕ್ಷನ್ ಇಟ್ಕೊಂಡಾರತ್ರಿ, ಹಿಂಗೆ ಹಾಕಿಸಿದ್ರೆ ಬರಲ್ಲ ಅಂತಂದೇನ್ರಿ ಅವ. ಹೌದ್ರಾ ಬರಬರಿ ಆರಾಮರ ಅದನಲ್ರಿ. ಹಿಂಗೆ ಕೇಳ್ತೈತೆ ತಪ್ಪು ತಿಳ್ಕೊಬೇಡ್ರಿ ಯಾಕಾರ ಮತ್ತೆ. ಯಾ ಮತ್ತೆ ಮಂದಿ ಮಕ್ಕಳು ಯಾರನ್ನ ಕರ್ಕೊಂಬಂದಿಲ್ಲ, ನೀವೇ ಎಷ್ಟು ಮಂದಿ ಬಂದಿರಿ ಯಾಕಂತ ಗೊತ್ತಾಗಲಿಲ್ರಿ. ಅಯ್ಯ ನಾವು ಒಂದಿಟ್ಟು ಏನದ ಈ ಸುಳ್ಳು ಹೇಳಕ್ಕೇನ್ರಿ ಯಾಕಾರ ನಿಮ್ಮ ಮುಂದೆ? ನಾವು ಮನೆ ಕಟ್ಟಿ ಕೈ ಕಾರ್ಯ ಮಾಡ್ಕೊಂಡೆ ತೆಗಿಸಿದ್ರೆ ನಾವು ಯಾರಿಗೆ ಅಟ್ಟ ಕಟ್ಟಿನ ಕರೆದಿಲ್ಲ. ಲಗ್ನ ದಿನ ಬರ್ತಾರೆ ಮಂದಿ ಮಕ್ಕಳು ಎಲ್ಲರೂ, ಈಗೇನು ಬಂದಿಲ್ರಿ ಅವ್ರು ಯಾರು, ಲಗ್ನ ದಿನ ಬರ್ತಾರೆ. ಹಿಂಗಾಗಿ ಕಿಸಿದ್ರೆ ಅವರು ಬಟ್ಟೆ ಸಂತಿಗೆ ಅದು ಏನೂ ಹೇಳಿಲ್ರಿ ನಾವು ಅವ್ರಿಗೆ. ಹೌದ್ರಾ? ಮತ್ತು ಓಣೆನವ್ರು ಯಾರೂ ಬಂದಿಲ್ರಿ? ಓಣೆನವ್ರಿಗೆ ಕರೆದೇವ್ರಿ ಬಂದಿಲ್ರಿ, ಏನು ಮಾಡಿದ್ರಿ ಇನ್ನು? ಆಕೆ ಹೋಗ್ಬೇಕು ನಮ್ಮ ತಮ್ಮನ ಹೆಂಡ್ತಿ ಬೇಕು ಬಂದಾವಳ್ರಿ. ಏ ಹುಟ್ರಿಗೆ ಹೋದ್ರಿ ಬಂದಿಲ್ರಿ ಅವರು.
ಹಾಂ ಏನು ಬೇಕ್ರಿ ಅಮ್ಮಾರ ನಿಮ್ಗೆ?
ಏ ಪಾಪಕ್ಲ ಟಮಾಟಿ ಪಕ್ಲ ಉಳ್ಳಾಗಡ್ಡಿ ಪಕ್ಲ ಚೌಳಿಕಾಯಿ ಕೊಡು.
ಅಯ್ಯ ಏನು ಹೇಳತ್ತೀರಿ ಅಮ್ಮಾರ? ಹಾಂ ಅಮ್ಮಾರ ಏನು ಹೇಳಕತ್ತೀರಿ, ಅವೆಲ್ಲ ಇಲ್ಲ ಸಿಗ್ತಾವ್ರಿ
ಬಟ್ಟೆ ಅಂಗಡಿ ಅವೆಲ್ಲ ಸಿಗಲ್ಲ ಅನ್ನೋದು ಗೊತ್ತದಪ್ಪ ನಮಗೂ. ಮತ್ತೆ ಬಂದು ಏನು ಕೊಡ್ರಿ ಯಾಕಂದ್ರೆ ಏನು ಹೇಳ್ತಾರಪ್ಪ, ಅದಕ್ಕೆ ಅಂದಾಳ ಮಕ್ಕ ಹಂಗೆ ನಿನ್ಗೆ.
ಅದ್ರ ಅರ್ಥ ಏನಂದ್ರಿ ಮತ್ತೆ ಏನು ಯಾವ ಥರ ಬಟ್ಟೆ ತೊಗೊಳಕ್ ಬಂದಿರಿ, ಯಾವ ಥರ ಬಟ್ಟೆ ಕೊಡ್ಲತ್ ನಾ ಕೇಳಿದ್ದೀನಿ ರೀ ಅಕ್ಕಾರ.
ನೀ ಬಂದು ಎಂಥ ಬಟ್ಟೆ ತೋರ್ಸಲ್ರಿ ಯಾಕರ, ಎಂಥ ಬಟ್ಟೆ ತಗೋತೀರಿ ಅಂತ ಕೇಳಿಲ್ಲಪ್ಪ, ಮತ್ತೆ ಹಂಗಂದಿ ಅದಕ್ಕೆ ನಾ ಮಾತಂದೆ.
ಆಯ್ತು ರೀ ಅಕ್ಕಾರ, ಎಂಥ ತೋರ್ಸಲ್ರಿ ಮತ್ತೆ ನಾನು ಅದೇ ತಿನ್ನಲ್ ತೂದು ಇದು ರೀ ಅಕ್ಕಾರ. ಬಟ್ಟೆ ಎಂಥ ಬಟ್ಟೆ ತೊಗೋತೀರಿ, ಸೀರೆ ಪತ್ಲೆ ಏನು ತೊಗೋತೀರಿ ಹೇಳ್ರಿ.
ಹಂಗೆ ಕೇಳ ಯಪ್ಪ. ನೋಡಪ್ಪ ತಮ್ಮ, ಚಲೋದು ಒಂದು ಮದುಮಗಳಿಗೆ ಮಡಿ ತೆಗಿಯಪ್ಪ. ನಮಸ್ಕಾರ ಎಲ್ಲರಿಗೆ. ನಮ್ಮ ಕಡೆ ಮದುಮಗಳಿಗೆ ಕೊಡಿಸೋ ಸೀರೆಗೆ ಏನದ ಮಡಿ ಅಂತೇವ್ರಿ. ಹಿಂಗಾಗಿ ನಾವು ಮಡಿನೇ ಅಂದೇವ್ರಿ, ಸೀರೆ ಅಂದಿಲ್ಲ. ಮತ್ತೆ ಗೊತ್ತಿಲ್ಲ ಅದ್ರಿಗೆ ಹೇಳಕತ್ತೀನ್ರಿ, ಗೊತ್ತಿದ್ದವ್ರಿಗೆಲ್ಲ ಮಡಿಗೆ ಏನದ ಸೀರೆ, ಸೀರೆಗೆ ಏನದ ಮಡಿ ಅಂತ ಸೀರೆ ಕರಿತೇವ್ರಿ ನಾವು. ಮದುಮಗಳಿಗೆ ಕೊಡಿಸೋ ಸೀರೆಗೆ ಅಟ್ಟೇ ರೀ ಮಡಿ ಅಂತೀವಿ, ಮತ್ತೆ ಉಳ್ದಕ್ಕಿಲ್ರಿ.
ಮಡಿರ್ಯಾ ಅಕ್ಕಾರ ಎಷ್ಟು ರೂಪಾಯಿದ ಬೇಕ್ರಿ, ಎಂಥ ಕಲರ್ ಎಂಥ ಡಿಸೈನ್ ಬೇಕು ಹೇಳ್ರಿ.
ನೋಡಪ್ಪ ತಮ್ಮ, ಒಂದು 5,000 ರಿಂದ 6,000 ರೂಪಾಯಿ ತೆಗಿಯಪ್ಪ.
5,000 ರಿಂದ 6,000 ರೂಪಾಯಿ ರೀ. ಆಯ್ತು ರೀ ಅಕ್ಕಾರ.
ಓ ತಮ್ಮ ತಡಿ ತಡಿ ತಡಿಯಪ್ಪ ತಡಿ ಒಂಜರ ತಡಿ. ಅಲ್ರಿ ಯಾಕರ ಆಟ ರೊಕ್ಕದ ಮಡಿ ಯಾಕ್ರಿ? ಏನು ಲಗ್ನದಾಗ ಉಟ್ಕೋತಾವ್ರಿ, ಅವತ್ತೊಂದಿನ ಉಟ್ಕೊಂಡು ಹೊಳ್ಳೆ ಅದು ಮಡಿ ಏನದ ಮತ್ತು ಅಲ್ಲೇ ಒಯ್ದ ಕಿಸಿಂದ ಸಂದಕದಾಗ ಮಡಿ ಚಿಡದಾಕದ್ರಿ. ಅದೇನು ಅದಕ್ಕೂ ಹೊಳ್ಳಿ ಉಟ್ಕೊಳಂಗಿಲ್ಲ ಬಿಡಂಗಿಲ್ರಿ ಈಗಿನ ಮಕ್ಕಳು. ಅಟ್ಟಿಟ್ ರೊಕ್ಕ ತಗೊಂಡು ಏನು ಮಾಡಿದ್ರಿ, ಸುಮ್ಮನೆ ಏನೋ ಒಂದು 2,000-2,500 ರೂಪಾಯಿ ತೆಗ್ಸೋಣಲ್ರಿ. ಅಯ್ಯ ಹಂಗತ್ತೆ ಕಿಸಿಂದ ಮದುವೆ ಆಗ ಒಂದ್ಸಲ ಆತಿರ್ತದ್ರಿ, ಅದ್ರಾಗೇನ ಅಂದ ಚಂದ ನೋಡ್ಬೇಕಲ್ರಿ. ಉಟ್ಕೊಂಡು ತೊಟ್ಕೊಂಡು ಬಂದವರೆಲ್ಲ ಏನದ ಮದುಮಗಳ ಮೈ ಮ್ಯಾಗ ಏನದ ಏನಿಲ್ಲ, ಏನು ಉಟ್ಟಾಳ ಏನು ತೊಟ್ಟಾಳ ಬರೀ ಅದೇ ನೋಡ್ತಾರ್ರಿ ಮಂದಿ. ನೋಡು ಮಂದಿಗೆಲ್ಲ ಒಂದಿಟ್ಟು ಚಲೋ ಅನಿಸ್ಬೇಕಲ್ರಿ ಏಕರ.
ವೈನಿ ಬೀಗತೇನ ಬಾರಿ ಬಿಡಿಸ್ಯಾಳ ಬಿಡವ. ಯಾಕೆ ಮಾತಾಡ ನೋಡಿದ್ರೆ ಬಿರ್ಸಿ ಅನ್ಸಾಕತ್ತದ. ಹಿಟ ತಿಂತಾನ ಮಾತಾಡ್ಲಾರ್ದ ನೋಡಿ ನಾ ಏನದ ಸಂಬೈತಾಳೆ ಇವತ್ತು ನಾ ಮಾಡೀನಿ. ಅಯ್ಯ, ನಾನು ಹಂಗ ಮಾಡಿದ್ದೇವನಿ, ಈಕೇನು 714 ಬಿಡವ. ಕೇಳ್ತೇನು. ಅಲ್ರಿ ಯಾಕಾರ ಒಂದ್ ಈ ಕಡೆ ಹೇಳ್ರಿ. ಅಲ್ರಿ, ಈ ಕಡೆ 6,000 ರೂಪಾಯಿ 6,500 ರೂಪಾಯಿ ಸೀರೆ ತೊಗೊಂಡ್ರೆ ಚಲೋ ಏನ್ರಿ? ಈ ಕಡೆ 2,000 ರೂಪಾಯಿ 2,500 ರೂಪಾಯಿನೇ ಚಲೋ ಸೀರೆ ಸಿಗಲತ್ತಾವ್ರಿ. ಯಾಕ್ರಿ ಎಂತ ಬೇಕಂತ ಸಿಗ್ತಾವ್ರಿ? ಯಾಕ ಅದಕ್ಕೇನದ 6,000 6,500 ರೂಪಾಯಿನೇ ಕೊಟ್ಟು ಕೇಸಿ ಉಟ್ಕೋಬೇಕಂತ ಅನ್ನೋದ ಏನ್ರಿ? ಬಂದವ್ರೇನು ಎಲ್ಲಾರು ಏನದ ಎಟ್ಟು ಕೊಟ್ರಿ ಸೀರೆಗೆ, ಎಟ್ಟು ಬಿಟ್ಟಿರಿ ಅಂತ ಕೇಳ್ತಾರೆ ಏನ್ರಿ? ಇಲ್ರಿ, ಮೈ ಮ್ಯಾಗಿನ ಸೀರೆ ಉಟ್ಟುದು ಒಂದು ಚಂದ ಕಂಡ್ರೆ ಸಾಕು, ಐ ಚಂದ ಸೀರೆ ಅಂತಾರೆ ಬಂದವರು. ಬಂದವ್ರೇನು ಯಾರು ರೇಟ್ ಕೇಳಲ್ರಿ ಅದ್ರದ್ದು.